ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024 ಎರಡನೇ ಹಂತದ ಮತದಾನ ಸಂದರ್ಭದಲ್ಲಿ ಅಂಗವಿಕಲರ ಅಂತರಾಳ ಚಾನಲ್ ಮೂಲಕ ಹಿಂದುಳಿದ ವರ್ಗಗಳ ರಾಜಕೀಯ ಪ್ರಾತಿನಿಧಿತ್ವ ಮತ್ತು ಸ್ಥಿತಿಗತಿಯ ಕುರಿತು ಒಂದು ನಾಲ್ಕು ಮಾತುಗಳನ್ನು ಆಡೋಕ್ಕೆ ಇಷ್ಟಪಟ್ಟಿದ್ದೆ.
Okay sir.
Bharat ದೇಶದಲ್ಲಿ 18ನೇ ಲೋಕಸಭಾ ಚುನಾವಣೆ ನಡೀತಾ ಇದ್ದಾವೆ. ಅದರೊಳಗೆ ಮೂರನೇ ಹಂತದ ಚುನಾವಣೆ ಗುಲ್ಬರ್ಗಾ ಲೋಕಸಭಾ
ಹ್ಞೂ ಸರ್. ಹಾಂ.
ಕ್ಷೇತ್ರ ಸಹಿತ ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ಇದೇ ಮೇ 7ರಂದು ಚುನಾವಣೆ ನಡೆಯಲಿದೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಪಕ್ಷಗಳಾದ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡೋದರ ಮೂಲಕ ಜನಸಾಮಾನ್ಯರ ವಿಷಯ ಆಧಾರಿತ, ಉದ್ಯೋಗ ಆಧಾರಿತ, ಕೃಷಿ ಆಧಾರಿತ ಮತ್ತು ಜನಸಾಮಾನ್ಯರ ಬದುಕು, ಸಣ್ಣ ಪುಟ್ಟ ಉದ್ಯೋಗಗಳ ಬಗ್ಗೆ, ಕೈಗಾರಿಕೆಗಳ ಬಗ್ಗೆ ಮಾತನಾಡಬೇಕಾಗಿರ್ತಕ್ಕಂಥ ಸಂದರ್ಭ ಇದು. ಆದರೆ ಎರಡೂ ಉಭಯ ರಾಷ್ಟ್ರೀಯ ಪಕ್ಷಗಳು ನಾಯಕರುಗಳು ಕೇವಲ ತಮ್ಮ ತಮ್ಮ ಪರಸ್ಪರ ಆರೋಪಗಳನ್ನು ಮಾಡೋದ್ರ ಮೂಲಕ ಜನಸಾಮಾನ್ಯರಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾವ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ವಿಶೇಷವಾಗಿ ದೇಶದಲ್ಲಿ ಈ OBC ಜನರು ನಿರ್ಣಾಯಕ ಮತದಾತರಿದ್ದಾರೆ. ಭಾರತ ದೇಶಾದ್ಯಂತ ಇರ್ತಕ್ಕಂಥ ಒಟ್ಟಾರೆಯಾಗಿ ಚುನಾವಣೆ ಗೆಲುವಿನ ನಿರ್ಣಾಯಕ ಮತದಾರರು ಹಿಂದುಳಿದ ವರ್ಗಗಳ ಜನಸಮುದಾಯ. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಈ ಹಿಂದುಳಿದ ವರ್ಗಗಳ ಜನರ ಮತಗಳೇ ಎಲ್ಲ ಕ್ಷೇತ್ರಗಳಲ್ಲಿಯೂ ಅತ್ಯಧಿಕ ಮತ್ತು ಅವರು ನಿರ್ಣಾಯಕರಾಗಿದ್ದಾರೆ. ಈ ಜನರ ಬಗ್ಗೆ, ಈ ಜನರ ಯುವಕರ ಬಗ್ಗೆ, ಈ ಜನರ ಕೃಷಿಕರ ಬಗ್ಗೆ, ಈ ಜನರ ಕಾರ್ಮಿಕರ ಬಗ್ಗೆ ಎಂದಾದರೂ ಎಲ್ಲಾದರೂ ಅವರು ಮಾತಾಡ್ತಾ ಇದ್ದಾರಾ ಅನ್ನೋದು ಪ್ರಶ್ನಾರ್ಹವಾಗಿದೆ. ಈ ವಿಷಯ ಆಧಾರಿತ ಪ್ರಶ್ನೆಗಳನ್ನು ಬಿಟ್ಟು, ವಿಷಯ ಆಧಾರಿತ ವಿಷಯಗಳನ್ನು ಬಿಟ್ಟು ಇತರೆ ನಡೀತಕ್ಕಂಥ ಸಾಮಾನ್ಯವಾಗಿರುವ ಜನರಲ್ಲಿ ಭ್ರಮೆಯನ್ನು ಹುಟ್ಟಿಸ್ತಕ್ಕಂಥ ಮಾತುಗಳನ್ನು ಆಡಿ ಅವರು ಈ ಕಾಲವನ್ನು ಕಳೀತಾ ಇದ್ದಾರಾ ಅನ್ನೋದನ್ನು ಜನಸಾಮಾನ್ಯರು ಆಡ್ತಾ ಇದ್ದಾರೆ. ನನ್ನ ಪ್ರಕಾರ ಈ ಹಿಂದುಳಿದ ವರ್ಗಗಳ ಜನಸಮುದಾಯಗಳೇನಿದಾವೆ, ಇವತ್ತು ಅವರ ಯುವ ಜನರ, ವಿದ್ಯಾವಂತರ ಮತ್ತು ಮಧ್ಯಮ ವರ್ಗದ ಮತ್ತು ಅನಕ್ಷರತ ಕೌಶಲ್ಯವನ್ನು ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಎರಡನೇ ಹಂತದ ಈ ಮತದಾನ ಏನಾಗ್ತಾ ಇದೆ ಕರ್ನಾಟಕದಲ್ಲಿ, ಈ ಜನರ ಬಗ್ಗೆ ಇನ್ನು ಉಳಿದಿರೋ 3-4 ದಿನಗಳಲ್ಲಿ ಮಾತಾಡ್ತಾರ ನಾಯಕರು ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಸೊ ವಿಷಯ ಆಧಾರಿತ ಅಂದರೆ ಮೊದಲನೇದಾಗಿ ಈ ಜನರ ಮೀಸಲಾತಿಯ ಕುರಿತು ಅವರು ಮಾತಾಡ್ತಾ ಇಲ್ಲ. ಈ ಜನರ ಈ ಭೌತಿಕ ಜನಸಂಖ್ಯೆಗೆ ಅನುಗುಣವಾಗಿ ಭೌತಿಕ ಗುರಿಗಳನ್ನು ಗರಿಷ್ಠ ಮಟ್ಟದಲ್ಲಿ ತರ್ತೀವಂತ ಎಲ್ಲೂ ಹೇಳ್ತಾ ಇಲ್ಲ. ಒಟ್ಟಾರೆ ಯೋಜನೆಗಳನ್ನು ಜಾರಿ ಮಾಡ್ತಾರೆ. ಯೋಜನೆಗಳ ಜಾರಿ ಹೇಗಿರುತ್ತೆ ಅಂದರೆ ಕಾಗದದಲ್ಲಿ ಇರ್ತದೆ, ವಾಸ್ತವದಲ್ಲಿ ಇರಂಗಿಲ್ಲ ಅನ್ನೋದು ನಮ್ಮ ಆರೋಪ. ಈಗಲಾದರೂ ಸಹಿತ ಈ ರಾಜಕೀಯ ಪಕ್ಷದ ಪ್ರತಿನಿಧಿಗಳು ಇವತ್ತು ಯಾರು ಅಭ್ಯರ್ಥಿಗಳಾಗಿದ್ದೀರಿ, ಅವರಾದರೂ ಇಂದ ನಾವು ಈ ಮಾತುಗಳನ್ನು ನಿರೀಕ್ಷೆ ಮಾಡ್ತೀವಿ. ಲೋಕಸಭೆಯಲ್ಲಿ ಆಯ್ಕೆ ಆಗ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ಈ ಜನರ ಬಗ್ಗೆ, ಈ ಹಿಂದುಳಿದ ವರ್ಗಗಳು, ಅಲೆಮಾರಿಗಳ ಮತ್ತು ಈ ಬಡವರ, ದುರ್ಬಲರ ಅಭಿವೃದ್ಧಿಗಾಗಿ, ಅವರ ಸಾಮಾಜಿಕ, ಆರ್ಥಿಕ, ರಾಜಕೀಯ ಪ್ರಾತಿನಿಧ್ಯಕ್ಕಾಗಿ ಮಾತಾಡ್ತೀರೇನು ಅನ್ನೋ ನಮ್ಮ ಯುವಕರ ಆಶೆ ಆಗಿದೆ. ಈ ಹಿಂದುಳಿದ ವರ್ಗಗಳ ಬಗ್ಗೆ ಯಾರು ಕಳಕಳಿಗಳದಾರ ಅವರು ಮಾತನಾಡಬೇಕು ಮತ್ತು ಅವರು ಭರವಸೆಗಳನ್ನು ನೀಡಬೇಕು. ಅವರು ಮಾತ್ರ ಈ ಮತಗಳನ್ನು ಸೆಳೆಯಬಲ್ಲರು, ಆಕರ್ಷಿಸಬಲ್ಲರು ಅಂತ ನನ್ನ ಅಭಿಪ್ರಾಯ ಆಗಿದೆ. BM Ravoor, ಸಂಪನ್ಮೂಲ ವ್ಯಕ್ತಿ, ಗುಲ್ಬರ್ಗ.